ಮೈಸೂರು ನಗರದ ಪ್ರಖ್ಯಾತ ಅರಮನೆಯನ್ನು ಗೋಡೆ ಬಿರುಕುಬಿಟ್ಟಿರ್ತಕ್ಕಂಥದ್ದನ್ನ ನಾಡಿನ ಜನತೆಗೆ ಮತ್ತು ಸರ್ಕಾರಕ್ಕೆ ಗಮನ ತರಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಿನ ಸಿಬ್ಬಂದಿ ವರ್ಗ ಹಲ್ಲೆ ಮಾಡೋದು ತೀವ್ರ ಥರದ ಖಂಡನೀಯ.
ಮೈಸೂರಿನಲ್ಲಿ ಪತ್ರಕರ್ತರು ನಿರ್ಭೀತಿಯಿಂದ ಕೆಲಸ ಮಾಡೋಕ್ಕಾಗದಂಥ ವಾತಾವರಣ ಏನಾದರೂ ಸೃಷ್ಟಿಯಾಗ್ಬಿಟ್ಟಿದೆಯಾ ಅನ್ನೋ ಆತಂಕ ಕೂಡ ನಮಗೆ ನಿರ್ಮಾಣ ಆಗಿದೆ.
ಬಹುಶಃ 48 ಗಂಟೆಗಳ ಬಳಿಕ ಆದರೂ ಪೊಲೀಸವರು ಈ ನಿರ್ಧಾರವನ್ನು ಕೈಗೊಂಡಿದ್ದು ಒಂದು ಸಮಾಧಾನಕರ ವಿಚಾರ.
ಕೀಳಾಗಿ ಅವ್ರನ್ನ ನಡೆಸ್ಕೊಂಡಿದ್ದಿದೆಯಲ್ಲ, ಬಹುಶಃ ಮೈಸೂರಿನ ಇತಿಹಾಸದಲ್ಲಿ ಈ ಥರದ ಘಟನೆ ಆಗಿರಲಿಲ್ಲ. ಯಾಕೆಂದರೆ ಇದು ಪ್ರಜಾಪ್ರಭುತ್ವದ ಅತ್ಯಂತ ಮಾರಕವಾದಂಥ ಒಂದು ಘಟನೆ, ಹೇ ಕೃತ್ಯ. ನೀವು ಪತ್ರಕರ್ತರು ಏನು ಕಿತ್ಕೋತೀರಿ ನನ್ನ ಹತ್ರ ಅನ್ನುವಂಥ ಮಾತಿದೆಯಲ್ಲ, ಇದು ಅತ್ಯಂತ ನೋವಿನ ಸಂಗತಿ.
ಇವತ್ತು ನಮ್ಮ ಈ ಹೋರಾಟದ ಫಲವಾಗಿ ಮೊದಲ ಹಂತದ ಜಯ ಸಿಕ್ಕಂತಾಗಿದೆ.
ಸುಬ್ರಹ್ಮಣ್ಯ ಮತ್ತು ಸಹಚರರನ್ನ ತಕ್ಷಣದಲ್ಲೇ ಬಂಧಿಸಬೇಕು, ಅವರನ್ನ ಸೇವೆಯಿಂದ ವಜಾಗೊಳಿಸಬೇಕು. ನಾವು ಇವತ್ತು ಇಡೀ ಘಟನೆಯನ್ನು ಪತ್ರಿಕಾ ಸಮುದಾಯದ ಪರವಾಗಿ ನಾನು ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ.
ಈ ಮಾಧ್ಯಮ ಮಿತ್ರರಿಗೆ ಏನು ಸ್ವತಂತ್ರ ಇದೆ ಸರ್? ಅವ್ರು ನಿರ್ಭೀತಿಯಿಂದ ಯಾವುದೇ ರೀತಿ ಸುದ್ದಿ ಪ್ರಸಾರ ಮಾಡೋಕ್ಕಾಗೋದಿಲ್ಲ. ಪತ್ರಕರ್ತರ ಮೇಲೆ ಹೀನಾಮಾನವಾಗಿ ಗಂಭೀರವಾಗಿ ಹಲ್ಲೆ ಮಾಡೋರೆ, ಇವ್ರ ಮೇಲೆ ಗಂಭೀರವಾದ ಕಾನೂನನ್ನ ಅಳವಡಿಸೋದ್ರ ಜೊತೆಗೆ ಇವ್ರ ಮೇಲೆಲ್ಲ ರೌಡಿ ಶೀಟ್ ಓಪನ್ ಮಾಡಬೇಕು, ಇವ್ರನ್ನೆಲ್ಲ ಜೈಲಿಗೆ ಕಳಿಸ್ಬೇಕು, ಇವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕು, ಇವ್ರನ್ನೆಲ್ಲ ಕೆಲಸದಿಂದ ಡಿಸ್ಮಿಸ್ ಮಾಡಬೇಕಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಸರ್.
ಈ ಒಂದು ಮಾಧ್ಯಮದವ್ರಿಗೇನೆ ಇವರು ಹಲ್ಲೆ ಮಾಡ್ತಾರೆ, ಅವ್ರುಗಳು ಹಲ್ಲೆ ನಡೆದಂಥ ಒಂದು ಪ್ರಕರಣಕ್ಕೆ ದೂರು ಕೊಟ್ಟರೆ ತಗೊಳ್ಳೋದಕ್ಕೆ ವಿಳಂಬ ಆಗ್ತದೆ ಅಂತಕ್ಕಂಥ ನಿಜಕ್ಕೂ ನೋವಿನ ಸಂಗತಿ.
ಈ ರೀತಿ 12 12 ವರ್ಷ 13 13 ವರ್ಷದಿಂದ ಒಂದು ವ್ಯಕ್ತಿನ ಒಂದು ಕಚೇರಿ ಒಳಗಡೆ ಇಟ್ಕೊಂಡ್ರೆ ಈ ಥರ ಕೊಬ್ಬಿ ಹಣದ ಮದದಿಂದ ಹಿಂಗೆಲ್ಲ ಆಡ್ತಿರೋದು ಸರ್. ಪತ್ರಕರ್ತರಿಗೆ ಈ ಥರ ಆದರೆ ಇನ್ನು ಸಾರ್ವಜನಿಕರ ಕತೆ ಏನು ಸರ್?
ಈಗ ಹೋಗಿ ಪ್ರಶ್ನೆ ಮಾಡಿದವ್ರಿಗೆಲ್ಲ ನೀವು ಹಲ್ಲೆ ಮಾಡ್ತೀರಾ, ಅವ್ರ ಮೇಲೆ ಕೇಸ್ ಮಾಡ್ತೀರಾ ಅಂತಂದರೆ ಹಂಗಾರೆ ನಿಮ್ಮನ್ನು ಪ್ರಶ್ನೆ ಮಾಡಬಾರ್ದಾ? ನೀವು ಭ್ರಷ್ಟಾಚಾರ ಮಾಡ್ಕೊಂಡೇ ಇರ್ಬೋದಾ? ಭ್ರಷ್ಟಾಚಾರ ಮಾಡ್ಕೊಂಡೇ ಇರ್ಬೋದಾ? ಹಂಗಾರೆ ಯಾರು ಕೇಳಬಾರ್ದು ಇವ್ರನ್ನ. ಜಿಲ್ಲಾಧಿಕಾರಿ ಏನು ಮಾಡ್ತಾ ಇದ್ದಾರೆ? ಇಂಥದ್ನೆಲ್ಲ ಯಾರು ಪ್ರಶ್ನೆ ಮಾಡೋರು? ಹಾಗಾದರೆ ಪ್ರಶ್ನೆ ಮಾಡೋದಕ್ಕೆ ಹೋದರೆ ಹೊಡಿತಾರೆ, ಹಂಗಾರೆ ಪ್ರಶ್ನೆ ಮಾಡೋರು ಯಾರು? ಪ್ರಶ್ನೆ ಮಾಡೋರು ಯಾರು?